ಮಳೆಯ ತೀವ್ರ ಬಡಿತ ಮದ್ದಿಗೆ ವಿಜಯ್ ಹಳೆಯ ಮನೆ ಅಡಿಯಲ್ಲಿ ತಾನೇ ಕುದುರಿದ. ಈ ಮನೆ ಈಗ ವರ್ಷದ ಹಳೆಯ ಬಾಡಿಗೆ ಮನೆ. ಯಾರೂ ಇನ್ನೇನು ಬಾಳುವುದಿಲ್ಲ. ಆದರೆ ಅವನು ಹಳೆಯ ವಿದ್ಯುತ್ ಸರಿಪಡಿಸಲು ಬಯಸಿದ್ದ. ಅವನ ಕೈಯಲ್ಲಿ ತಂತುಗಳನ್ನು ತಿದ್ದುತ್ತಿರುವಾಗ ಒಂದು ಹಠಾತ್ ಜೋಮ್ ತೀವ್ರ ಶಾಕ್ ಅವನನ್ನು ಹಿಡಿದಿಟ್ಟಿತು. ಅವನು ಕೈ ಕಳೆದುಕೊಳ್ಳಲು ಹೋರಾಟ ಮಾಡಿದರೂ ತಂತುಗಳು ಮನೋವಿಲೀನದಂತೆ ಕಸಿದುಕೊಂಡಿದ್ದವು. ಅವನ ಕಿವಿಯಲ್ಲಿ ಅಚಾನಕ್ ಶಬ್ದವೊಂದು ತಟ್ಟಿತು. ನೀವು ಇಲ್ಲಿ ರೀರಿ. ವಿಜಯ್ ಸುತ್ತು ನೋಡಿದಾಗ ಮನೆಯೊಳಗಿನ ಲೈಟ್ಗಳು ಎಲ್ಲವೂ ಕತ್ತಲಾಗಿದ್ದವು. ಕೇವಲ ಒಂದು ಕತ್ತಲೆ ಹಾದಿಯಲ್ಲಿ ತಂತುಗಳಿಂದ ಸ್ಫೋಟದಂತೆ ಜ್ವಾಲೆಗಳು ಮೈಮರೆಯುತ್ತಿವೆ. ಅವನ ಹೃದಯದ ಬಡಿತ ವೇಗವಾಗಿ ಹರಡುತ್ತಿತ್ತು. ತಂತುಗಳಿಂದ ಹೊರಬರಲು ಯತ್ನಿಸಿದಾಗ ಮನೆಯ ಬಾಹ್ಯ ಭಾಗದಿಂದ ತೇವದಂತೆ ಏನೋ ಚಿಪ್ಪು ತಟ್ಟುವ ಶಬ್ದವೂ ಬಂದಿತು. ಅದು ಕೇವಲ ಹಳ್ಳಿಯ ಗಾಳಿಯಲ್ಲ, ಏನೋ ಜೀವಂತ ಶಕ್ತಿಯ ಶಬ್ದವು. ವಿಜಯ್ ಅರಿತುಕೊಂಡ, ಈ ಮನೆ ಶಾಪಿತವಾಗಿದೆ. ಯಾರಾದರೂ ವಿದ್ಯುತ್ ಸರಿಪಡಿಸಲು ಯತ್ನಿಸಿದರೆ ಮನೆ ಅವರನ್ನೇ ಬಾಧಿಸುತ್ತದೆ. ಕೈಯನ್ನು ಕಾಲನ್ನು ಕಳೆದುಕೊಂಡಂತೆ ಅವನು ಹಿಂಬಾಲಿಸಿದ ವಿದ್ಯುತ್ ತಂತುಗಳ ನಡುವೆ ಹಿಂಜರಿಯುತ್ತಿದ್ದ. ಸುತ್ತಲಿನ ಕತ್ತಲೆ ಹಿಮವಂತೆ ತಾನು ಆಡುವ ಹೃದಯದ ಶಬ್ದವನ್ನು ಮಾತ್ರ ಕೇಳಿಸುತ್ತಿತ್ತು. ಅಂತಿಮವಾಗಿ ಅವನು ತೀರ್ಮಾನಿಸಿದ, ನಾನು ಶಾಪವನ್ನು ಮುರಿಯಬೇಕು. ಒಂದು ತೀವ್ರ ಶ್ರಮದೊಂದಿಗೆ ಅವನು ತಂತುಗಳನ್ನು ಕತ್ತರಿಸಿದಾಗ ಮನೆಯಲ್ಲಿ ನಿಶ್ಶಬ್ದ. ಗಾಳಿ ಮಾತ್ರ ಮತ್ತೆ ಮಳೆಯ ಶಬ್ದವನ್ನು ತರುವಂತೆ ತರುತ್ತಿತ್ತು. ಆ ರಾತ್ರಿ ವಿಜಯ್ ಮನೆಯೊಳಗೆ ಹಿಂಬಾಲಿಸಿದ. ಆದರೆ ಹೃದಯದಲ್ಲಿ ತಿಳಿದುಕೊಂಡಿದ್ದ, ಈ ಮನೆ ಇನ್ನು ಕತ್ತಲೆಗೆ ಕಾಯುತ್ತಿದೆ. ಮುಂದಿನ ಯಾರಾದರೂ ಬರುವುದಾದರೆ ವಿದ್ಯುತ್ ಶಾಕ್ ಮಾತ್ರ ಆರಂಭ.